ಆಲೆ ಚಿನ್ನು ನಮ್ಮ ಹೊಲದಲ್ಲಿ ಎಲ್ಲಾ ರೆಡಿ ಮಾಡ್ಕೊಂಡು ನನ್ಗೋಸ್ಕರ ಕಾಯಕತ್ತಾಳಂತ. ಈ ಗೌರಿ ಏನ್ ಮಾಡಕತ್ತಾಳ ಏನ, ಬಂದ್ರ ಹೇಳಿ ಹೋಗ್ಬಿಡಕಿತ್ತು. ಅಪ್ಪ ಅಮ್ಮನು ಮಲಿಯಾರ ಅನ್ಸುತ್ತಾ. ಹ್ಮ್, ಗೌರಿಗೆ ಹೇಳಿ ಹ್ಮ್ ಹೋಗ್ಬಿಟ್ರಾತು. ಈಗ ಬರ್ತಾಳ ಏನ ಏನೋ ಊಟ ಮಾಡಿದ್ವಿ ಎಲ್ಲ ಪಾತ್ರೆ ತಿಕ್ತಿದಾಳ ಅನ್ಸುತ್ತಾ. ಬಂದ್ ಗಟ್ಟೆಲೆ ಹೇಳಿ ಹೋಗ್ಬಿಟ್ರಾತು. ನನ್ಗೋಸ್ಕರ ಎಷ್ಟೊತ್ತನ ಕಾಯ್ಬೇಕು ನನ್ ಚಿನ್ನು. ಹ್ಮ್ ಬೇಗ ಹೋಗ್ಬಿಟ್ರಾಯ್ತು.
ಯಾಕ್ರಿ ಏನು ಟೆನ್ಷನ್ ಅಲ್ಲಿ ಇದ್ದೀರಾ?
ಅಯ್ಯೋ ಹಾಗೇನಿಲ್ಲ ಬಾ ಗೌರಿ. ಹ್ಮ್ ಪುಟ್ಟಿ ಎಲ್ಲಿದ್ದಾಳ?
ರೀ ಅವಳು ಅಜ್ಜಿ ಹತ್ರ ಮಲಗ್ತೀನಿ ಅಂತಂದು ಅಲ್ಲೇ ಅತ್ತೆ ಮಾವಂತಲೇ ಮಲಗಿದಾಳ.
ಹಾ ಹೌದೇನ್ ಗೌರಿ? ಹಾ ಸರಿ ತಗೋ ಗೌರಿ. ಅಪ್ಪ ಹಂಗ ಆರಾಮಿಲ್ಲಲ್ಲ, ಇವತ್ ಮಧ್ಯಾಹ್ನ ಹೇಳಿದ್ನಲ್ಲ, ಇವತ್ತು ಹೊಲಕ್ಕ ನೀರ್ ಹರ್ಸಕ ನಾನು ಹೋಗ್ತೀನಿ. ಹ್ಮ್, ಅಲ್ಲೇ ಲೇಟ್ ಆಗಿತ್ತಾಗ ಹಂಗಾರ ನಾನು ಹೋಗ್ ಬರ್ತೀನಿ.
ಹ್ಞೂ ನನಗೆಲ್ಲಾನು ಗೊತ್ತು ತಗೊಳ್ರಿ, ನಾನು ನೀರು ಹರ್ಸಕ್ ಹೊಂಟಿರ ಎಲ್ಲಿ ಹೊಂಟಿರ ಅಂತಂದು. ಹೌದೇನ್ರಿ? ಹ್ಞೂ ಸರಿ ಆಯ್ತು ತಗೊಳ್ರಿ, ಹೋಗ್ರಿ. ಹ್ಞೂ ಕತ್ಲೆ ಇರುತ್ತೆ ನೋಡ್ರಿ, ಹ್ಞೂ ಸ್ವಲ್ಪ ಹುಷಾರಾಗಿ ಹೋಗ್ಬೇಡ್ರಿ.
ಹಾ ಆಯ್ತು ಗಂಗಾ, ಹುಷಾರಾಗಿ ಹೋಗಿ. ಹ್ಮ್, ಬೆಳಗ್ಗೆ ಬರ್ತೀನಿ. ಮತ್ತೆ ನೀನು ನನ್ ದಾರಿ ಕಾಯ್ಕೊಂಡು ಹ್ಮ್, ನಿದ್ದೆ ಮಾಡ್ದ ಕೂಡ್ಬೇಡ. ನೀನ್ ಮಲಗಿರು, ನಾನ್ ಬೆಳಗ್ಗೆ ಆ, ಅಲ್ಲೆಲ್ಲ ನೀರೆರಿಸಿ ಸ್ವಲ್ಪ ತಲೆ ಮಲಗಿ ಬೆಳಗಾದ್ಮೇಲೆ ಬರ್ತೀನಿ.
ಹಾಂ ಸರಿ ರೀ, ಹಾಗೆ ಮಾಡಿ. ಮತ್ತೆ ರಾತ್ರಿ ಎಲ್ಲಿ ಬರ್ತೀರಾ ಅಲ್ಲೇ ಮಲಗಿ ಹ್ಞೂ ಬೆಳಗ್ಗೆ ಬರ್ರಿ. ಆಯ್ತು ಸರಿ ತಗೊಳ್ರಿ, ಲೇಟ್ ಆಗುತ್ತೆ. ಆ, ಅಪ್ಪ ಅಮ್ಮ ಅತ್ತೆ ಮಾವಾಗ ಹೇಳಿ ಹೋಗ್ರಿ. ಹ್ಞೂ ಸರಿ ತಗೊಳ್ರಿ, ನಾನು ಮಲಗ್ತೀನಿ.
ಹಾ ಸರಿ ಗಂಗಾ, ನೀನ್ ಮಲಗು. ಹ್ಮ್, ನನ್ನ ಅಪ್ಪ ಅಮ್ಮಗೆ ಹೇಳಿ ಹೋಗ್ತೀನಿ ತಗೋ.
ಹಾಂ ಸರಿ ರೀ, ಹೋಗಿ ಹೋಗಿ. ನಿಮ್ಮ ಕಳ್ ಸಂಬಂಧಕ್ಕ ಇವತ್ತ ಬೆರಕಾಗ್ತೀನಿ ನಾನು ಸರೋಜಕ್ಕ. ಹ್ಮ್, ಹೋಗಿ ಹೋಗಿ. ಹ್ಞೂ ಸರೋಜಕ್ಕಗ ಅಲ್ಲೇ ಹೇಳಿದೀನಿ ಎಲ್ಲ ರೆಡಿ ಮಾಡ್ಕೊಂಡಿರಕ. ಹ್ಮ್ ಸುಮಗೂ ಒಬ್ಳೆ ಇರ್ತಾಳ, ಹುಷಾರಾಗಿ ಮಲಗು ಅಂತಂದು ಹೇಳಿ ಬಾ ಅಕ್ಕ ಅಂತ ಹೇಳಿದೀನಿ. ಹ್ಞೂ ಸರಿ ಬರ್ತೀನಿ ಅಂತಿದಾರ. ಹ್ಞೂ ಈಗ ಅತ್ತೆ ಮಾವ ಮಲಗಿದ ಹ್ಞೂ ಹೋಗ್ಬೇಕು ನಾನು.
ಇನ್ನೂ ಅಪ್ಪ ಅಮ್ಮ ಪುಟ್ಟಿನೂ ಇನ್ನೂ ಮಲಗಿಲ್ಲ. ಆ, ಈಗ ಮಲಗೋತಾರ. ನಾನು ಅಪ್ಪ ಅಮ್ಮಗೆ ಹೇಳಿ ಹೋಗ್ಬಿಟ್ರಾತು. ಅಲ್ಲೇ ಚಿನ್ನು ನನಗೋಸ್ಕರ ದಾರಿ ಕಾಯ್ಕೊಂಡು ಕುಂತಿರ್ತಾಳೆ. ಹ್ಮ್, ಹೋಗ್ಬಿಟ್ರಾಯ್ತು. ಅಪ್ಪ ಅಮ್ಮ ಪುಟಿ ಇನ್ನೂ ಮಲಗಿಲ್ವಾ? ಇನ್ನೂ ನಿಮ್ಗೆ ನಿದ್ದೆ ಬಂದಿಲ್ವಾ?
ಅಯ್ಯೋ ಇನ್ನೂ ಇಲ್ಲ ಬಾ ಶಿವು, ಪುಟ್ಟಿಗೆ ನಿದ್ದೆ ಬರವಲ್ತಂತ ಕತೆ ಹೇಳಮ್ಮ ಅಂತಿತ್ತು. ಅದಕ್ಕೆ ಕತೆ ಹೇಳಕತ್ತ ಕುಂತ್ಕೊಂಡಿದ್ಯಪ್ಪ. ಏನಪ್ಪ ಹೊಲಕ್ಕೆ ಹೋಗಕ್ಕೆ ರೆಡಿ ಆದ್ಯಾ?
ಹ್ಞೂನಮ್ಮ, ಅಲ್ಲೇ ಲೇಟ್ ಆಗಿದೆ ತಗೊಮ್ಮ. ಹ್ಮ್, ಈಗ ಹೋಗ್ತೀನಿ. ಹ್ಮ್, ಬೆಳಗ್ಗೆ ಬರ್ತೀನಿ ತಗೋರಿ. ಮತ್ತೆ ನನ್ನ ದಾರಿ ಕಾಯ್ಬೇಡ್ರಿ, ನಾನು ಹೋಗಿ ಬರ್ತೀನಿ. ಹ್ಞೂ ಸರಿ ಕಣಪ್ಪ, ಹ್ಞೂ ಹುಷಾರಾಗಿ ಹೋಗು. ಹ್ಞೂ ಸರಿ ಅಪ್ಪಯ್ಯ.
ಹ್ಞೂ ಸರಿ ಅಜ್ಜಿ, ನನಗೆ ಕತೆ ಹೇಳಜ್ಜಿ, ನಿದ್ದೆ ಬರ್ತಿಲ್ಲ ನನಗೆ. ಹ್ಞೂ ಸರಿ ಕಣವ, ಹೇಳ್ತೀನಿ. ಯಾವ ಕತೆ ಹೇಳವ? ಅಯ್ಯೋ ಅಜ್ಜಿ, ಯಾವ್ದಾದ್ರೂ ಹೇಳಜ್ಜಿ.
ಅಯ್ಯೋ, ಇನ್ನೇ ಇನ್ನೂ ಅತ್ತೆ ಮಾವ ಮಲಗಿಲ್ಲ, ಇವ್ರು ನೋಡಿದ್ರು ಹೋಗ್ಬಿಟ್ರು. ಈಗ ಏನು ಮಾಡಲಿ? ಅತ್ತೆ ಮಾವಾಗ ಏನು ಹೇಳಿ ಹೋಗಲಿ? ಏನಾದರೂ ಹೇಳಿ ಹೋದ್ರಾಯ್ತು. ಅತ್ತಿ ಮಾವ, ಪುಟಿ, ಇನ್ನೂ ನಿದ್ದೆ ಬಂದಿಲ್ವಾ ನಿಮಗೆ? ಇನ್ನೂ ಮಲಗಿಲ್ವಾ?
ಅಯ್ಯೋ ಇನ್ನೂ ಇಲ್ಲವ, ನಮ್ಮೆ ನೋಡಿದ್ರೆ ನಿದ್ದೆ ಬಂದೈತಿ, ಈ ಪುಟ್ಟಿಗೆ ನಿದ್ದೆ ಬಂದಿಲ್ಲ ಅಂತ ಕತೆ ಹೇಳಜ್ಜಿ ಅಂತ ಹೇಳ್ತಾ ಇತ್ತು. ಅದಕ್ಕೆ ಕತೆ ಹೇಳ್ತಾ ಕೂತ್ಕೊಂಡಿದ್ವಿ. ಹ್ಮ್ ಕೆಲಸ ಎಲ್ಲ ಆಯ್ತಾ ಗೌರಿ? ಹ್ಮ್ ಊಟ ಮಾಡಿದ್ದು ಪಾತ್ರೆ ಎಲ್ಲ ತೊಳೆದಿಯಾ?
ಹ್ಞೂ ಅತ್ತೆ, ಎಲ್ಲ ಕೆಲಸನೂ ಆಯಿತು ಅತ್ತೆ. ಹಾಗಾದರೆ ನೀವು ಮಲಗಿರಿ, ನಾನು ನನಗೂ ನಿದ್ದೆ ಬರವಲ್ತು. ಸುಮಾ ಪ್ರೆಗ್ನೆಂಟ್ ಎಲ್ಲ ಊಟ ಮಾಡಿ ಅಲ್ಲಿ ವಾಕಿಂಗ್ ಮಾಡ್ತಿರ್ತಾಳೆ. ಸ್ವಲ್ಪ ಹೊತ್ತು ಸುಮನ್ ಜೊತೆಗೆ ಮಾತಾಡಿ ಆಮೇಲೆ ಬಂದು ನಾನು ಮಲಗ್ತೀನಿ, ನೀವು ಮಲಗ್ರಿ ಅತ್ತಿ.
ಹ್ಞೂ ಸರಿ ಕಣವ, ಹ್ಞೂ ಹೋಗ್ಬಾ ಹೋಗ್ಬಾ.
ಹಾಂ ಅತ್ತೆ. ಏ ಪುಟ್ಟಿ, ಜಲ್ದಿ ಮಲಗ್ಬಿಡವ, ಅಜ್ಜಗೂ ಅಜ್ಜಿಗೂ ನಿದ್ದೆ ಬಂದಿದೆ.
ಹಾಂ ಸರಿ ಅಮ್ಮ.
ಹ್ಞೂ ಸಾಯಂಕಾಲ ಸರೋಜಕ್ಕ ಇಲ್ಲೇ ಬಾ, ಇದೇ ದಾರ್ಯಾಗ ನಿನ್ನ ಗಂಡ ಹೋಗೋದು, ಹಿಂಗೆ ಹೋಗೋಣ ಅಂದ್ಲು. ಎಲ್ಲಿ ಕಾಣಿಸ್ತಾನೆ ಇಲ್ಲ, ಇನ್ನೂ ಬಂದಾರ ಇಲ್ಲ ಅಕ್ಕನವರು? ಹತ್ತತ್ತ ಹೋಗಿ ನೋಡಿ ಬಂದ್ರಾಯ್ತು. ಇದು ಒಂದು ಮಳೆ ಬಂದು ರಸ್ತೆ ಎಲ್ಲ ಕೆಸರಾಗಿ ಹೋಗ್ಬಿಟ್ಟೈತಿ. ನಾನು ನೋಡಿದ್ರೆ ಒಂದೇನಾದರೂ ಬಳಕೆ ಕ್ಯಾಂಡಲ್ ಆದರೂ ಏನು ತರಲೇ ಇಲ್ಲ. ಕ್ಯಾಂಡಲ್ ಇರೋದು ಅದು ಒಂದನ ಅವರು ಒಯ್ದ್ಬಿಟ್ರು. ಕತ್ಲಲ್ಲಿ ಏನು ಕಾಣಿಸ್ತಾನೆ ಇಲ್ಲ, ಎಲ್ಲೆಲ್ಲಿ ಹೋಗ್ಬೇಕು ಏನೋ. ಅಲ್ಲೇನೋ ಒಂದು ಬೆಳಕು ಕಂಡಂಗೆ ಕಾಣುತ್ತಾ, ಯಾರು ನಿಂತಂಗೆ ಕಾಣ್ತೈತಿ. ಸರೋಜಕ್ಕ ಏನೋ ಇರು, ಆತತ್ತ ಹೋಗಿ ನೋಡೋಣ. ಅಕ್ಕ ಅಕ್ಕ ಸರೋಜಕ್ಕ.
ಅಯ್ಯೋ ಬಂದೇನ್ ಗೌರಿ, ಬಾರವ್ವಪ್ಪ, ನಿನ್ ಗಂಡ ಆಲೇ ಹೋದ, ನಾನು ಆಲೇ ಬಂದು ನಿಂತೀನಿ, ನೀನು ಇನ್ನೂ ಬರ್ಲಿಲ್ಲ, ಮತ್ತೆ ನಾನು ಇಲ್ಲಿಂತ್ರ ನೀನು ನೋಡುತ್ತಾನೆ ನಿನ್ ಗಂಡ ಅಂತಂದು ಇತ್ತ ಬಂದು ನಿನ್ ಗಂಡ ಕಾಣ್ಲಾರಲ್ಲಿ ನಿಂತಿದ್ನೆ. ಬಾ ಬಾ, ಆಲೇ ಹೋದ ನಿನ್ ಗಂಡ, ಬಾ ಹೋಗೋಣ ಬಾ.
ಅಯ್ಯೋ ಅಕ್ಕ, ಹಾಗಾದ್ರೆ ನೀವು ಆಲೇ ಬಂದಿರಿ ಏನು?
ಅಯ್ಯೋ ನಾನು ಬಂದು ಆಲೇ ಒಂದು ತಾಸಾತು, ಸುಮಾರು ಹೇಳಿ ಬಂದೆ ನಾನು. ನೀನು ನೋಡಿದ್ರೆ ಇನ್ನೂ ಬಂದಿರ್ಲಿಲ್ಲ. ಅದೇ ಟೈಮ್ಗೆ ಆಕೆ ನಿನ್ ಗಂಡನ ಸೆಟಪ್ ಅದಳಲ್ಲ, ಆಕೆನೂ ಮೊದಲು ಇದೇ ದಾರಿಗೆ ಹೋದ್ಲು. ಆಮೇಲೆ ಒಂದು ಹತ್ತು ನಿಮಿಷ ಆದ್ಮ್ಯಾಕ ನಿನ್ ಗಂಡನೂ ಇದೇ ದಾರಿಗೆ ಹೋದ. ನಾನು ಇಲ್ಲೇ ನಿಂತಿದ್ನೆ, ಮತ್ತೆ ನೋಡ್ತಾರಂತಂದು ಮತ್ತೆ ಹತ್ತ ಹತ್ತ ಹೋಗಿ ನಿಂತ್ಕೊಂಡೆ. ನೀನ್ ನೋಡಿದ್ರೆ ಈ ಬರಕೈತಿ. ಸರಿ ಆಯ್ತು, ಇಬ್ರು ಆಲೆ ಹೋಗ್ಯಾರ, ಹೋಗೋಣ ನಡಿ.
ಅಯ್ಯೋ ಹೌದೇನಕ್ಕ? ಇಲ್ಲಕ್ಕ, ನಾನು ಆಗಲೇ ಬರ್ತಿದ್ದೆ, ಇನ್ನೂ ಪುಟ್ಟಿ ಅತ್ತಿ ಮಾವನು ಮಲಗಿರ್ಲಿಲ್ಲ. ನಾನು ಮತ್ತೆ ಏನು ಮಾಡೋಕ್ಕಂತ ಗೊತ್ತಾಗ್ಲಿಲ್ಲ, ಹಂಗೆ ಸುಮ್ಮನೆ ಮಾತಾಡ್ಸಿ ಬರ್ತೀನಿ ಅಂತಂದು ಹೇಳಿ ಬಂದಿದ್ದೀನಿ. ಸರಿ ಬಾ ಅಕ್ಕ, ಹೋಗೋಣ ಹಾಗಾದ್ರೆ ಜಲ್ದಿ.
ಹ್ಞೂ ಸರಿ ಆಯ್ತು, ಬಾ ಹೋಗೋಣ ಬಾ.
ಅಕ್ಕ, ಅವ್ರು ಹೋಗಿದ್ದು ಇದೇ ದಾರಿನಾ?
ಹ್ಞೂ, ನಾವು ಇದೇ ದಾರಿ ಬಾ. ನಾನು ಅವಾಗಲಿಂದ ಇಲ್ಲೇ ಕೂತ್ಕೊಂಡಿದ್ನಲ್ಲ, ಅವ್ರು ಎಕಡೆ ಹೋಗ್ತಾರಂತ ನೋಡಿದೆ. ಈ ಕಡೆ ಹೋದ ಹೋಗಿದ್ರು ಬಾ. ಈ ಕಡೆ ಅಲ್ಲ ನಿಮ್ಮ ಹೊಲ ಇರೋದು? ಹ್ಮ್, ಈ ಕಡೆ ಹೋಗ್ಯಾರ. ಅಲ್ಲೇ ಆಕಿ ಹೋಗ್ಯಾಳ. ಆಕಿನಿಂದ ಈಗ ನಿನ್ ಗಂಡ ಹೋಗ್ಯಾನ. ಹ್ಮ್ ಜಲ್ದಿ ಜಲ್ದಿ ಹೋಗೋಣ ಬಾ. ಹ್ಮ್ ಅವ್ರು ಮತ್ತೆ ಎಲ್ಲೋ ಥರ ಮತ್ತೆ ನಮಗೆ ಕಾಣ್ಲಿಕ್ಕಂದ್ರ ಬಂದಿಂದು ವ್ಯರ್ಥ ಆತೈತಿ. ಹ್ಮ್ ಜಲ್ದಿ ಜಲ್ದಿ ಹೋಗೋಣ ನಡಿ.
ಹ್ಞೂ ಸರಿ ಅಕ್ಕ. ಹ್ಞೂ, ಕತ್ಲಲ್ಲಿ ದಾರಿನೇ ಕಾಣ್ತಾನೇ ಇಲ್ಲ. ಯಾಕೋ ನೀವಾದರೂ ಕ್ಯಾಂಡಲ್ ತಂದಿದ್ದೀರ, ಬೇಷಾಯ್ತು ಬಿಡಕ್ಕ. ಸರಿ ಆಯಿತು ನಡಿಯಕ್ಕ, ಹೋಗೋಣ.
ಚಿನ್ನು, ನೀ ಬಂದು ಅಲ್ಲೇ ಭಾಳ ಹೊತ್ತಾಗಿದೆ ಅನ್ಸುತ್ತೆ.
ಹ್ಞೂ ಶಿವು, ನಾ ಬಂದು ಅಲ್ಲೇ ಒಂದು ತಾಸಾಯಿತು. ನೀವು ನೋಡಿದ್ರೆ ಈಗ ಬರ್ತಾ ಇದ್ದೀರ ನೋಡಿ. ನನಗೆ ಕಾದು ಕಾದು ಸಾಕಾಗೋಯ್ತು.
ಹೌದಾ ಚಿನ್ನು? ಹ್ಞೂ, ಸಾ ಸಾರಿ ಚಿನ್ನು, ಮನೇಲಿ ಎಲ್ಲ ಹೇಳಿ ಬರೋ ಹೊತ್ತಲೇ ಲೇಟ್ ಆಗಿಬಿಡ್ತು. ಈಗ ಬಂದಿದ್ದೀನಿ ಎಲ್ಲ ತಗೋ.
ಹ್ಞೂ ಸರಿ ಆಯಿತು, ಹ್ಞೂ ಕೂಡು ಬರ್ರಿ.
ಹಾಂ ಚಿನ್ನು.
ಏನ್ ನೋಡೇ ಗೌರಿ, ನಾ ಬರುವಷ್ಟರಲ್ಲಿ ನಿನ್ ಗಂಡ ನಿನ್ ಗಂಡನ ಸೆಟಪ್ ಅಲ್ಲೇ ಬಂದು ಹೆಂಗ್ ಕೂತ್ಕೊಂಡ ನೋಡು. ನಾವು ನೋಡಿದ್ರೆ ಈಗ ಬರ್ತಾ ಇದ್ದೀವಿ, ನಿನ್ ಗಂಡ ನೀರಿಡಕ್ ಬರ್ತಾನ ಅಂತಂದ್ ಬಂದು ಹ್ಮ್, ಇದ ನೋಡ್ ನಿನ್ ಗಂಡ ನೀರಿಡೋದು. ಹ್ಮ್ ಬಾ, ಆ, ಏನೋ ಮಾತಾಡಕತ್ತಾರ, ಇಲ್ಲಿ ನಿಂತ್ಕೊಂಡ್ರೆ ಕೇಳಿಸಲ್ಲ. ಹೆಂಗನ ಮಾಡಿ ಹ್ಮ್ ಅವರಿಂದ ಹೋಗಿ ನಿಂದ್ರಣ ಬಾ.
ಅಲ್ಲಕ್ಕ, ಇವಳು ಏನಕ್ಕ ಇಟ ಇಟ ಹಿಂಗೆ ಇಕ್ಕೆಂದು ಹೆಂಗಿದ್ದಾಳಲ್ಲ?
ಹ್ಮ್ ನೋಡು ಹೆಂಗದ ನಿನ್ ಗಂಡನ್ ಸೆಟಪ್. ಹ್ಮ್ ಹಂಗಿದ್ರನ ಚಂದ ಅಂತ ನೋಡ್ ನಿನ್ ಗಂಡದ. ಇನ್ಮೇಲಿಂದ ಹಂಗ ಇರಕ ನೀನು ಟ್ರೈ ಮಾಡ್ತೀಯ ನೋಡು.
ಏ ಅಕ್ಕ, ಬೇಕಾದ್ರೆ ಎಣ್ಣೆ ಕುಡಿದು ಸಾಯ್ತೀನಿ ಹೊರತು ಇಂಥ ಡ್ರೆಸ್ನೆಲ್ಲ ಹಾಕೊಳ್ಳಲ್ಲ ನಾನು.
ಹ್ಞೂ ಸರಿ ಆಯ್ತು. ಹ್ಮ್, ಆ- ಆ ಕಡೆ ಹೋಗಿ ನಿಲ್ಲೋಣ ಬಾ. ಇಲ್ಲೇ ನಿಂತ್ಕೊಂಡ್ರೆ ಅವ್ರು ಏನ್ ಮಾತಾಡ್ತಾರ ಏನು ಕೇಳಿಸಲ್ಲ. ಫಸ್ಟು ಅವರೆಲ್ಲ ಏನ್ ಮಾತಾಡ್ತಾರ ಎಲ್ಲ ಕೇಳಿಸ್ಕೊಂಡು ಆಮೇಲೆ ಅವ್ರ ಮುಂದೆ ಹೋಗಿ ನಿಂತು ನಾನೆಲ್ಲ ಶಿವಗೆ ಏನೇನು ಹೇಳ್ಬೇಕು ಎಲ್ಲ ಹೇಳಿ ಹ್ಮ್, ಆಕೆನ ಆ ಶಿವನ ಬೇರೆ ಬೇರೆ ಮಾಡೋಣ. ಈಗಂದ ಅವ್ರು ಏನ್ ಮಾತಾಡ್ತಾರ ಕೇಳಿಸ್ಕೊಳಣ, ನಡಿ ಬಾ ಹೋಗೋಣ.
ಹಾಂ ಸರಿ ಅಕ್ಕ.
ಹ್ಮ್, ನೋಡಿ ಫ್ರೆಂಡ್ಸ್, ಶಿವು ಹೊಲದಲ್ಲಿ ನೀರಿಡ್ತೀನಿ ಅಂತಂದು ಬಂದು ತನ್ನ ಸೆಟಪ್ ಜೊತೆ ಏನೋ ಮಾತಾಡ್ತಾ ಕುಂತಿದ್ದಾನ. ಆ, ಏನ್ ಮಾತಾಡ್ತಾನ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.